ಮುಂಜಾನೆ ಶುಭೋದಯ. ಹಾಗೆ ಇವತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ಮಹಾಲಕ್ಷ್ಮಿ ತಾಯಿಯ ಒಂದು ಹಾಡನ್ನು ನಿಮ್ಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಒಂದು ಮಹಾಲಕ್ಷ್ಮಿ ತಾಯಿ ನೀವು ಮಾಡೋ ಪೂಜೆಗೆ ಅದು ಪ್ರತಿಫಲವಾಗಿ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತಿನಿಂದ ಕೂಡಿರಲಿ, ನಿಮ್ಮ ಜೀವನ ಸುಖವಾಗಿರಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತಾ ಈ ಮಂಗಳಾರತಿ ಪದವನ್ನು ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ನಾನು ಹಾಡು ತೋರಿಸ್ತೀನಿ, ಯಾವ ರೀತಿ ಹಾಡಬೇಕಂತೇಳಿ ನಾನು ಹಾಡು ತೋರಿಸ್ತೀನಿ. ಎಲ್ಲರಿಗೂ ಹಾಡು ಹಾಡೋಕೆ ಬರೋಂಗಿಲ್ಲ, ನನಗೂ ಬರಲ್ಲ. ಫಸ್ಟ್ ಆಫ್ ಆಲ್ ನನಗೂ ಹಾಡು ಹಾಡೋಕೆ ಬರೋಂಗಿಲ್ಲ, ನಾನು ಸಂಗೀತ ಕಲ್ತಿಲ್ಲ. ಏನೋ ಒಂದು ಮೊಬೈಲಲ್ಲೋ ವಿಡಿಯೋದಲ್ಲೋ ನೋಡಿಕೊಂಡು ಯಾರಾದರೂ ಹಾಡಿದ್ದನ್ನು ಹಾಡ್ಕೊಂಡು ಕೇಳಿಕೊಂಡು ಅದನ್ನು ನಾನು ಸರ್ಚ್ ಮಾಡಿ ಹುಡುಕಿ ನಾನು ಅದನ್ನು ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿ ನಾನು ಬೇರೆ ಕಡೆ ಎಲ್ಲಾದರೂ ದೇವ್ರ ಪೂಜೆಯಲ್ಲಿ ಇದ್ದರೆ ಹಾಡ್ತೀನಿ. ನಾನು ಸಂಗೀತ ಕಲ್ತಿಲ್ಲ, ಯಾವುದೇ ರೀತಿ ಹಾಡು ಹಾಡೋಕೆ ಹೋಗಲ್ಲ. ಎಲ್ಲಿ ಹಾಡಾಡೋ ಫಂಕ್ಷನ್ ಒಳಗೆ, ಯಾವುದು ಫಂಕ್ಷನ್ ಒಳಗೆ ಹಾಡು ಹಾಡೋಕ್ಕೂ ನಾವು ಹೋಗಿಲ್ಲ. ಜಸ್ಟ್ ಸುಮ್ಮನೆ ನಾವು ದೇವ್ರ ಪೂಜೆ ಮಾಡುವಾಗ ನಾನು ಹಾಡು ಹಾಡ್ತೀನಿ ಅಷ್ಟೇ. ಮತ್ತು ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ, ಸಂಗೀತದ ಬಗ್ಗೆ ನನಗೆ ಒಂಚೂರೂ ಗೊತ್ತಿಲ್ಲ. ಆದರೂ ನಿಮ್ಮ ಮುಂದೆ ಸ್ವಲ್ಪ ಒಂದು ಹಾಡನ್ನು ಶೇರ್ ಮಾಡಬೇಕಂತ ಅಂದ್ಕೊಂಡಿನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ ಮಂಗಳಾರತಿ ಹಾಡನ್ನು ಸ್ಟಾರ್ಟ್ ಮಾಡೋಣ. ಇದು ಮಹಾಲಕ್ಷ್ಮಿ ಮಂಗಳಾರತಿ ಹಾಡೆ. ಬನ್ನಿರಿ ಬೇಗ ಮುತ್ತೈದೆರೆಲ್ಲ, ದೇವಿ ಮಹಾಲಕ್ಷ್ಮಿ ಬಂದಿಹಳು, ಮನೆಯ ಬಾಗಿಲಲ್ಲಿ ನಿಂತಿಹಳು, ಬೆಳಗಿರಿ ಆರತಿ ಸುಂದರವದನೆ, ಶ್ರೀಹರಿ ಪ್ರಿಯ ರಾಣಿ ಶ್ರೀದೇವಿಗೆ, ಶ್ರೀಹರಿ ಪ್ರಿಯ ರಾಣಿ ಶ್ರೀದೇವಿಗೆ. ಬನ್ನಿರಿ ಬೇಗ ಮುತ್ತೈದೆರೆಲ್ಲ, ದೇವಿ ಮಹಾಲಕ್ಷ್ಮಿ ಬಂದಿಹಳು, ಮನೆಯ ಬಾಗಿಲಲ್ಲಿ ನಿಂತಿಹಳು. ತನ್ನಿರಿ ಪನ್ನೀರ ತೊಳೆಯಿರಿ ಚರಣವ ಹಾಕಿರಿ ಹೂಮಾಲೆ ದೇವಿಯ ಕೊರಳಿಗೆ. ತನ್ನಿರಿ ಪನ್ನೀರ ತೊಳೆಯಿರಿ ಚರಣವ ಹಾಕಿರಿ ಹೂಮಾಲೆ ದೇವಿಯ ಕೊರಳಿಗೆ. ಅರಿಶಿಣ ಹಚ್ಚಿ ಕುಂಕುಮವಿಟ್ಟು, ಅರಿಶಿಣ ಹಚ್ಚಿ ಕುಂಕುಮವಿಟ್ಟು ಕರೆಯೋಣ ದೇವಿಯ ಮನೆಯೊಳಗೆ, ನಮ್ಮ ಮನೆಯೊಳಗೆ. ಬನ್ನಿರಿ ಬೇಗ ಮುತ್ತೈದೆರೆಲ್ಲ, ದೇವಿ ಮಹಾಲಕ್ಷ್ಮಿ ಬಂದಿಹಳು, ಮನೆಯ ಬಾಗಿಲಲ್ಲಿ ನಿಂತಿಹಳು, ಬೆಳಗಿರಿ ಆರತಿ ಸುಂದರವದನೆ, ಶ್ರೀಹರಿ ಪ್ರಿಯ ರಾಣಿ ಶ್ರೀದೇವಿಗೆ, ಶ್ರೀಹರಿ ಪ್ರಿಯ ರಾಣಿ ಶ್ರೀದೇವಿಗೆ. ಬಾರಮ್ಮ ದೇವಿ ಮಹಾಲಕ್ಷ್ಮಿ ತಾಯಿ, ಓಂಕಾರ ಹಸೆಮಣೆ ಹಾಸಿದೆವು, ಬಾರಮ್ಮ ದೇವಿ ಮಹಾಲಕ್ಷ್ಮಿ ತಾಯಿ, ಓಂಕಾರ ಹಸೆಮಣೆ ಹಾಸಿದೆವು. ನಿನ್ನ ಪಾದ ಪೂಜೆಗೆ ಕಾದಿಹೆವು ನಾವು, ನಿನ್ನ ಪಾದ ಪೂಜೆಗೆ ಕಾದಿಹೆವು ನಾವು. ಕೂರಮ್ಮ ದೇವಿ ಕೃಪೆ ತೋರಿ, ನೀ ಕೃಪೆ ತೋರಿ. ಬನ್ನಿರಿ ಬೇಗ ಮುತ್ತೈದೆರೆಲ್ಲ, ದೇವಿ ಮಹಾಲಕ್ಷ್ಮಿ ಬಂದಿಹಳು, ಮನೆಯ ಬಾಗಿಲಲ್ಲಿ ನಿಂತಿಹಳು. ಬೆಳಗಿರಿಯಾರತಿ ಸುಂದರ ವದನೆ, ಶ್ರೀಹರಿ ಪ್ರಿಯರಾಣಿ ಶ್ರೀದೇವಿಗೆ, ಶ್ರೀಹರಿ ಪ್ರಿಯರಾಣಿ ಶ್ರೀದೇವಿಗೆ. ಮಾಡಿದೆವಮ್ಮ ಪೂಜೆಯು ನಿನಗೆ, ದಯೆ ತೋರಿ ನೀಡಮ್ಮ ವರನಮ್ಮ ಬಾಳಿಗೆ. ಮಾಡಿದೆವಮ್ಮ ಪೂಜೆಯು ನಿನಗೆ, ದಯೆ ತೋರಿ ನೀಡಮ್ಮ ವರನಮ್ಮ ಬಾಳಿಗೆ. ನಮಗೆ ನಿನ್ನ ವಿನಃ ಯಾರಿಹರು ಜಗಕ್ಕೆ, ನಮಗೆ ನಿನ್ನ ವಿನಃ ಯಾರಿಹರು ಈ ಜಗಕ್ಕೆ. ನೆಲೆಸಿರು ತಾಯಿ ಮನೆಯೊಳಗೆ, ನಮ್ಮ ಮನೆಯೊಳಗೆ. ಬನ್ನಿರಿ ಬೇಗ ಮುತ್ತೈದೆರೆಲ್ಲ, ದೇವಿ ಮಹಾಲಕ್ಷ್ಮಿ ಬಂದಿಹಳು, ಮನೆಯ ಬಾಗಿಲಲ್ಲಿ ನಿಂತಿಹಳು. ಬೆಳಗಿರಿ ಆರತಿ ಸುಂದರ ವದನೆ, ಶ್ರೀಹರಿ ಪ್ರಿಯರಾಣಿ ಶ್ರೀದೇವಿಗೆ, ಶ್ರೀಹರಿ ಪ್ರಿಯರಾಣಿ ಶ್ರೀದೇವಿಗೆ. ಬನ್ನಿರಿ ಬೇಗ ಮುತ್ತೈದೆರೆಲ್ಲ, ದೇವಿ ಮಹಾಲಕ್ಷ್ಮಿ ಬಂದಿಹಳು, ಮನೆಯ ಬಾಗಿಲಲ್ಲಿ ನಿಂತಿಹಳು. ನೋಡಿ ಫ್ರೆಂಡ್ಸ್, ಎಷ್ಟಿದೆ ಮಹಾಲಕ್ಷ್ಮಿ ಮಂಗಳಾರತಿ ಪದ. ಈ ಹಾಡು ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ನಾನು ಹೊಸದಾಗಿ youtube ಚಾನಲ್ನ ಶುರು ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಕೊಟ್ಟು ನ ಯೂಟ್ಯೂಬರಲ್ಲಿ ನನ್ನನ್ನು ಒಬ್ಬಳು ಯೂಟ್ಯೂಬರನ್ನಾಗಿ ಮಾಡಿ, ದಯವಿಟ್ಟು ಹೆಚ್ಚು ಹೆಚ್ಚು ಜನ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೀವು ಎಲ್ರಿಗೂ ಶೇರ್ ಮಾಡಿ, ನನಗಿದೇ ರೀತಿ ಪ್ರೋತ್ಸಾಹ ನೀಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ.